ನೋಡ್ತಾ ಈ ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನು. ಕರ್ನಾಟಕದ ಬಿಜಾಪುರ ಜಿಲ್ಲಾ ಬಹಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡ್ಯವ್ವ. ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲ್ಯಾಗ ಭತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಅನ್ನ ತಾಯವ್ವ. ನೋಡ್ತಾಯಿ ಮಾಲಿಂಗ್ಪುರ್, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು, ಧಾರವಾಡ ಸುದ್ದಿ ತೆಗೆದ್ರೆ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಣ್ಣಗ ಮೆಲಕ ಹಾಕಾಕ ಶುರು ಮಾಡ್ತಾರೆ ಯವ್ವ. ನೋಡ್ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ನಾಗರಾಳ್ ಹುಲಿ ಊರಿಗೆ ಬಂದ ಮುತ್ತೈದ ಮಗಳಾಗಿ 16 ಮಕ್ಕಳ ದಂಡಳ ಚೆಲ್ಲ ಮಂಡಳಕ್ಕೊಂದು, ಮುಗದಕ್ಕೊಂದು, ಮನುಷ್ಯರಿಗೊಂದು, ನರೇಂದ್ರ, ಮಂಗಳಗಟ್ಟಿ, ಗುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಮಲಿಕೊಪ್ಪ, ಡೊಂಬ್ರಿಕೊಪ್ಪ, ಲೋಕೂರು ಎಲ್ಲರಿಗೂ ಮಗಳ ಕೊಟ್ಟ ಮನೆತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿಯನ್ನು ನೋಡ್ದಂಗ ಆಕೈತೆವ್ವ. ದಿನ ಜೋಳದ ರೊಟ್ಟಿ ಸಾಲದಲ್ಲ ನನ್ನ ತಾಯವ್ವ. ಕಲಘಟಗಿ ತಾಲೂಕಿನ್ಯಾಗ ನಿಮ್ಮ ಕಳಬಳಿ ಬಾಳ ಐತೆವ್ವ. ಕಳಾಗಿನ ಕಾತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಚ್ಛಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟಡದ ಕಬ್ಬಿನ ಹುರಿಯಂಗ ಎಲ್ಲಾರು ಬ್ಯಾರಿಯಾಗಿ ಕಲ್ಲಪ್ಪಜರ ಕಟ್ಟಿ ಮೇಲೆ ಬ್ಯಾರಿ ಇಟ್ಟಾರ. ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟಿ ಒಂದ ಹತ್ಕೊಂತ ಮಾಡ್ಕೊಂತ ಉಣ್ಣದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪ್ರಾದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ ಮುಂದ್ ಮೊದಲ ನಾಯಿ ಸಾಕ್ಯಾರ ನನ್ನ ತಾಯವ್ವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದ ಹೋಗಿ ನಾಯಿ ಕೈ ಯಕ್ಷಕನ ಅಪೋಸಿಟ್ ಆಗಿ ಊಟ ದೋತ್ರ ಹರ್ಕೊಂಡು ಕೈಯಾಗ ಕಂಚಿ ಹಿಡ್ಕೊಂಡು ಹಳ್ಳಾಡಿ ಕೆತ್ತು ಓಡಿ ಬಂದೇನಿ ನನ್ನ ತಾಯವ್ವ. ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ಮುತ್ತು ಪೊಡಿಸ್ದಂಗ ಪಟಕದ ಪೌಣ್ಯಾರು, ಶರತ್ತಿನ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟೆಂಪು, ಟ್ರ್ಯಾಕ್ಟರು, ಬಸ್ನೇ ತಗೊಂಡು ಯಾಕೆವ್ವ ಈಗ ಬಂದ್ರಿ? ಯವ್ವ, ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ಗಾಡಿಗೆ ಬಂದ್ರ, ಟೆಂಪೋಕ್ ಬಂದ್ರು, ಎಷ್ಟಿಗೆ ಬಂದ್ರ, ಆರಾಮ ಅಂದ್ರೆ ಎಲ್ಲರೂ. ಅವು ಕಡ್ಡ ಬಸರಾಗಿಲ್ಲ ಅಂತ ಹಾಡ್ಲು ಭತ್ತ ತೋರ್ಸಾಕ ಹಾಕಿದ್ರಿ ಅವು ಕಬ್ಬು ಕಳಿಸಿದ್ರಿ. ಕಡ್ಡವ್ ಏನ್ ಹಡದ್ಲು, ಹೆಣ್ಣು ಹಡದ್ಲು, ಆರಾಮ್ ಮಾಡ್ದನ ಸುಜರಿ ಮಾಡ್ತಕದ್ರ ಮತ್ ಹೆಣ್ಣು ಹಡ್ದ ನಗೆ ಕೊಡ್ಕೊಂಡು ಮತ್ತೆ ಯಾರಿಗಾರ ಕೊಟ್ಟು ಗಿಟ್ರೆ ಬಾಳ ಕೆಟ್ಟ ಆದೈತೆ ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯಿವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿ ಯವ್ವ. ನೀವು 360 ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರಿ ಯವ್ವ. ನಿಮ್ಮ ಮನೆದೇವ್ರು ಗುಡ್ಡದ ಎಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯತಿಲ್ಲ ಅಂದ್ರ ದೊಡ್ಡ ಬಸಪ್ಪನಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪನಟ್ಲೆ ಕರಿಬಸಪ್ಪ, ಕರಿಬಸಪ್ಪನಟ್ಲೆ ಮರಿಬಸಪ್ಪ, ಮರಿಬಸಪ್ಪನಟ್ಲೆ ಇರುಬಸಪ್ಪ, ಇರುಬಸಪ್ಪನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪನಟ್ಲೆ ಸಿದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ 36 ಮಕ್ಕಳು ಹಡ್ದು ಊರಿಗೆ ಬಿಟ್ಟು ಹೋದಾಗ ಇನ್ನೂ ಬಂದಿಲ್ಲ ನನ್ನ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಯವ್ವ. ನೀ ಏನ ಪಡ್ಸಾಲೆ ಕುಂತ ಅವ್ರ ನೆನಪು ತೆಗೆದು ಕಣ್ಣೀರು ಹಾಕ್ಬೇಡವ್ವ. ಹಿಂದೆಲ್ಲ ನಾಳೆ ಅವ ಮಕ್ಕಳ ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯವ್ವ. ಮ್ಯಾಗಿನ ಸಾವುಕಾರ ಕಡೆ ಕಣಿಕೆ ಕೊಟ್ಟಾರು, ಒತ್ತೊಳಗಿನ ಸಾವುಕಾರ ಬಿಟ್ಟು ಹೊಟ್ಟ ಕೊಟ್ಟಾರು, ಕಡಿಗಿನ ಸಾವುಕಾರ ಹಂಡೆ ಕೊಟ್ಟಾರು, ನಡುವಿನ ಸಾವುಕಾರ ಗಿಂಡೆ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗೆ ಅಂತ ಒಂದ್ 10 15 ಅಂಗಿ ಕೊಟ್ರೆ ಬಹಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ. ನಾಗರಾಳ ಊರ ಚಂದ, ಸಾವುಕಾರ ಮನೆ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿಯ ಊರ ಮುಂದ, ಬಂದ ಇಳ್ದೇವ್ರಿಯ ಊರ ಮುಂದ. ಧನ್ಯವಾದಗಳು.